ಸೇತುವೆ ಕೂಡ ಅಲ್ಗಾಡ್ತಾ ಇದೆ. ಈಗ ಮುಂದೆ ಅದೇನಾದ್ರು ಸೇತುವೆ ತುಂಡಾದ್ರೆ ನಮ್ದೆಲ್ಲರದ್ದು ಗ್ರಾಮಗಳದ್ದು ಜೀವನ ಭಾರಿ ಕಷ್ಟ ಆಗುತ್ತೆ.
ಬೇರೆ ಸಾಮಾನು ಬೇಕಾದಾಗ ಬಂದು ಅಂಗಡಿ ತಗೋಬೇಕು, ಅದು ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕು. ಸೊಸೈಟಿ ಅಕ್ಕಿ ಕೊಟ್ಟರು ಅದನ್ನು ಹೊತ್ಕೊಂಡು ಹೋಗ್ಬೇಕು. ಯಾವ ವ್ಯವಸ್ಥೆ ಇಲ್ಲ ನೋಡಿ ನಮಗೆ. ಇಷ್ಟು ದೊಡ್ಡ ಇದು ಐತಲ್ಲ, ಒಂದು ಸೇತುವೆ ಮಾಡೋಕ್ಕೆ ಇವರು ವೇಗತಿಗಾಗಲ್ಲ ಅಂತ ಹೇಳಿ ಮತ್ತು ಓಟ್ ಕೇಳಕ್ಕೆ ಬರ್ತಾರಲ್ಲ ಮನೆ ಮನೆಗೆ.
ಈಗ ನೋಡಿ ಕಂಬಳಿ ಇದ್ರಲ್ಲಿ ಕಟ್ಟಿ ಹೊತ್ಕೊಂಡು ಹೋಗ್ತಾ ಇದ್ವು ಅವಾಗೆಲ್ಲ ಹುಷಾರಿಲ್ದ ಅಂತ ಹೇಳಿ. ಈಗ ಬಿಡ್ಜ್ ಹಾ ಈಗ ಚೇರ್ ಮೇಲೆಲ್ಲ ಕೂರ್ಸಿ ನಾಲ್ಕು ಜನ ಹೇಗೆ ಸರ್ ಅದನ್ನ ಹೊತ್ಕೊಳಕ್ಕಾಗುತ್ತೆ?
ಭಾರೀ ಮಳೆಯಿಂದಾಗಿ Chikkamagaluru ಜಿಲ್ಲೆಯ ನೆಲ್ಲಿಬೀಡು ಗ್ರಾಮದ ರಸ್ತೆ ಸಂಪರ್ಕ ಕಡಿತಗೊಂಡ ಪರಿಣಾಮ ಬುಧವಾರ ಸಂಜೆ ಅನಾರೋಗ್ಯಕ್ಕೆ ತುತ್ತಾಗಿ ತೀವ್ರವಾಗಿ ಅಸ್ವಸ್ಥಗೊಂಡಿದ್ದ ವೃದ್ಧೆಯೊಬ್ಬರನ್ನ ಕುಟುಂಬಸ್ಥರು ಸುರಿಯುತ್ತಿರುವ ಮಳೆಯಲ್ಲೇ ಮೂರು ಕಿಲೋಮೀಟರ್ವರೆಗೆ ಹೊತ್ತು ನಂತರ ವಾಹನದ ಮೂಲಕ ಕಳಸ ಆಸ್ಪತ್ರೆಗೆ ಕರೆತಂದು ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರಿನ ಆಸ್ಪತ್ರೆಗೆ ಕರೆದೊಯ್ದಿರುವ ಘಟನೆ ವರದಿಯಾಗಿದೆ. ನೆಲ್ಲಿಬೀಡು ಗ್ರಾಮದ ಪಕ್ಕದಲ್ಲಿ ಭದ್ರಾ ನದಿ ಹರಿಯುತ್ತಿದ್ದು, ಈ ಗ್ರಾಮ ಸಂಪರ್ಕಕ್ಕೆ ತೂಗು ಸೇತುವೆ ಇದೆ. ಆದರೆ ಈ ತೂಗು ಸೇತುವೆ ಶಿಥಿಲಗೊಂಡಿದೆ. ಮಳೆಗಾಲದಲ್ಲಿ ಭದ್ರಾ ನದಿ ತುಂಬಿ ಹರಿಯೋದ್ರಿಂದ ತೂಗು ಸೇತುವೆ ಜಾಗದಲ್ಲಿ ಸುಸಜ್ಜಿತ ಸೇತುವೆ ನಿರ್ಮಿಸಬೇಕೆಂದು ನೆಲ್ಲಿಬೀಡು ಹಾಗೂ ಸಂತ್ರಸ್ತ ಗ್ರಾಮಗಳ ನಿವಾಸಿಗಳು ಹಲವಾರು ವರ್ಷಗಳಿಂದ ಆಗ್ರಹಿಸುತ್ತಿದ್ದರೂ ಪ್ರಯೋಜನವಾಗಿಲ್ಲ. ಬುಧವಾರ ಭಾರೀ ಮಳೆ ಸುರಿದ ಹಿನ್ನೆಲೆಯಲ್ಲಿ ಭದ್ರಾ ನದಿ ಅಪಾಯದ ಮಟ್ಟದಲ್ಲಿ ಹರಿದಿದೆ. ಈ ವೇಳೆ ಗ್ರಾಮದಲ್ಲಿ ಅನಾರೋಗ್ಯ ಪೀಡಿತ ವೃದ್ಧೆಯೊಬ್ಬರನ್ನ ತುರ್ತಾಗಿ ಆಸ್ಪತ್ರೆಗೆ ದಾಖಲಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಆದರೆ ನದಿ ತುಂಬಿ ಹರಿದ ಪರಿಣಾಮ ಆಂಬ್ಯುಲೆನ್ಸ್ ಅಥವಾ ಬಾಡಿಗೆ ವಾಹನ ಗ್ರಾಮಕ್ಕೆ ಬರಲು ಸಾಧ್ಯವಾಗಿಲ್ಲ. ಇದರಿಂದಾಗಿ ವೃದ್ಧೆಯನ್ನ ಆಸ್ಪತ್ರೆಗೆ ದಾಖಲಿಸಲು ಪರದಾಡಿದ್ದಾರೆ. ಮನೆ ಬಳಿ ವಾಹನಗಳು ಬಾರದ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಸುಮಾರು ಮೂರು ಕಿಲೋಮೀಟರ್ ವರೆಗೆ ವೃದ್ಧೆಯನ್ನ ಶಿಥಿಲಾವಸ್ಥೆಯಲ್ಲಿದ್ದ ತೂಗು ಸೇತುವೆಯ ಮೇಲೆ ಹೊತ್ತುಕೊಂಡೇ ಕರೆತಂದಿದ್ದಾರೆ. ನಂತರ ವಾಹನದ ಮೂಲಕ ವೃದ್ಧೆಯನ್ನ ಕಳಸ ಪಟ್ಟಣದ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ವೃದ್ಧೆ ತೀವ್ರ ಅನಾರೋಗ್ಯಕ್ಕೆ ತುತ್ತಾಗಿದ್ದರಿಂದ ಹೆಚ್ಚಿನ ಚಿಕಿತ್ಸೆಗೆ ಮಂಗಳೂರಿನ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಕುಟುಂಬಸ್ಥರು ವೃದ್ಧೆಯನ್ನ ಹೊತ್ತು ಸಾಗಿಸುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ಸೌಲಭ್ಯ ಒದಗಿಸದ ಅಧಿಕಾರಿಗಳು, ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು ವ್ಯಾಪಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಳೆಗಾಲದಲ್ಲಿ ಈ ಗ್ರಾಮಗಳ ಜನರು ಅನುಭವಿಸುತ್ತಿರುವ ನರಕಯಾತನೆಯಿಂದ ಪಾರಾಗಲು ತೂಗು ಸೇತುವೆ ಇರುವ ಜಾಗದಲ್ಲಿ ಸುಸಜ್ಜಿತ ಸೇತುವೆ ನಿರ್ಮಿಸಿಕೊಡಿ ಎಂದು ಅಧಿಕಾರಿಗಳು ಜನಪ್ರತಿನಿಧಿಗಳ ಬಳಿ ಹಲವಾರು ವರ್ಷಗಳಿಂದ ಅಂಗಲಾಚುತ್ತಿದ್ದರೂ ಯಾವ ಪ್ರಯೋಜನವೂ ಆಗಿಲ್ಲ. ಜನಪ್ರತಿನಿಧಿಗಳು, ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಈ ಗ್ರಾಮಗಳ ನೂರಾರು ನಿವಾಸಿಗಳು, ಶಾಲಾ ಕಾಲೇಜುಗಳ ಮಕ್ಕಳು ನದಿ ದಾಟಲು ಇಂದಿಗೂ ಪರದಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ತೂಗು ಸೇತುವೆ ಅಕ್ಕಪಕ್ಕದಲ್ಲಿ ಸುಸಜ್ಜಿತ ಸೇತುವೆಯನ್ನ ನಿರ್ಮಿಸಿದಲ್ಲಿ ಗ್ರಾಮಸ್ಥರ ಈ ಪರದಾಟ ಕೊನೆಗೊಳ್ಳಲಿದೆ.
ಬೇರೆ ಸಾಮಾನು ಬೇಕಾದಾಗ ಬಂದು ಅಂಗಡಿ ತಗೋಬೇಕು, ಅದು ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕು. ಸೊಸೈಟಿ ಅಕ್ಕಿ ಕೊಟ್ಟರು ಅದನ್ನು ಹೊತ್ಕೊಂಡು ಹೋಗ್ಬೇಕು. ಯಾವ ವ್ಯವಸ್ಥೆ ಇಲ್ಲ ನೋಡಿ ನಮಗೆ.
ಇಷ್ಟು ದೊಡ್ಡ ಇದು ಐತಲ್ಲ, ಒಂದು ಸೇತುವೆ ಮಾಡೋಕ್ಕೆ ಇವರು ವೇಗತಿ ಆಗಲ್ಲ ಅಂತ ಹೇಳಿ ಮತ್ತೆ ಓಟ್ ಕೇಳಕ್ಕೆ ಬರ್ತಾರಲ್ಲ ಮನೆ ಮನೆಗೆ.
ಕಳಸ ತಾಲೂಕಿನ ಸಂಸೆ ಗ್ರಾಮದ ನೆಲ್ಲಿಬೀಡು ಅನ್ನೋ ಸ- ಒಂದು ಗ್ರಾಮ. ಅಲ್ಲಿ ನಮಗೆ ಸೇತುವೆ ವ್ಯವಸ್ಥೆ ಏನು ಇಲ್ಲ ಸರ್. ಒಂದು ತೂಗು ಸೇತುವೆ ಇದೆ ನಮಗೆ. ಅದರಲ್ಲಿ ಏನು ಐಟಮ್ ಏನು ತಗೊಂಡೋಗಕ್ಕಾಗಲ್ಲ. ಮಳೆಗಾಲದಲ್ಲೆಲ್ಲ ತುಂಬಾ ಕಷ್ಟ ಆಗುತ್ತೆ ನಮಗೆ. ಮಕ್ಕಳಿಗೆಲ್ಲ ಕಳ್ಸಕ್ಕೆ, ಸ್ಕೂಲಿಗೆ ಕಳ್ಸಕ್ಕೆ ಭಾರಿ ಕಷ್ಟ ಆಗುತ್ತೆ ನಮಗೆ. ಎಲ್ಲ ಸರ್ಕಾರಕ್ಕೂ ಮನವಿ ಕೊಟ್ವಿ, ನಮಗೊಂದು ಸೇತುವೆ ಮಾಡ್ಕೊಡಿ ಅಂತ ಹೇಳಿ. ಇದುವರೆಗೂ ಯಾರು ಮಾಡ್ಕೊಡ್ಲಿಲ್ಲ. ಅದು ಕೂಡ ಕಂಪ್ನಿ ಒಂದು ಮಾಡ್ಕೊಟ್ಟಿತ್ತು. ಅದು ಕೂಡ ಈಗ ಮೇಂಟೆನೆನ್ಸ್ ಎಲ್ಲ ನಿಂತೋಗಿದೆ. ಅದು ಕೂಡ ಎಲ್ಲ ಸೇತುವೆ ಕೂಡ ಅಲ್ಗಾಡ್ತಾ ಇದೆ. ಈಗ ಮುಂದೆ ಅದೇನಾದ್ರು ಸೇತುವೆ ತುಂಡಾದ್ರೆ ನಮ್ದೆಲ್ಲರದ್ದು ಗ್ರಾಮಗಳದ್ದು ಜೀವನ ಭಾರಿ ಕಷ್ಟ ಆಗುತ್ತೆ. ಹಾಗಾಗಿ ನಮ್ಗೆ ಒಂದು ಸೇತುವೆ ಅಗತ್ಯ ತುಂಬಾ ಇದೆ. ಆ, ಸರ್ಕಾರಕ್ಕೆ ನಾವು ಮನವಿ ಮಾಡ್ತಿರೋದಿಷ್ಟೇ, ನಮಗೊಂದು ಸೇತುವೆ ಆಗ್ಲೇಬೇಕು. ತುಂಬಾ ಮನೆಗಳಿದಾವೆ. ಅವರು ಸೇತುವೆ ಏನಾರು ಮಾಡ್ಕೊಟ್ರೆ ನಮ್ದು ತುಂಬಾ ಗ್ರಾಮದ ಹಳ್ಳಿಗಳಲ್ಲಿ ಮಕ್ಕಳು ಶಾಲೆ ಹೋಗಕ್ಕೆ, ಏನಾದ್ರು ವಯಸ್ಸಾದವರಿಗೆ, ಆ, ಈಗ ನೋಡಿ ಕಂಬಳಿ ಇದ್ರಲ್ಲಿ ಕಟ್ಟಿ ಹೊತ್ಕೊಂಡು ಹೋಗ್ತಾ ಇದ್ವು ಅವಾಗೆಲ್ಲ ಹುಷಾರಿಲ್ದ ಅಂತ ಹೇಳಿ. ಈಗ ಬಿಡ್ಜ್ ಹಾ ಈಗ ಚೇರ್ ಮೇಲೆಲ್ಲ ಕೂರ್ಸಿ ನಾಲ್ಕ್ ಜನ ಹೇಗೆ ಸರ್ ಅದನ್ನ ಹೊತ್ಕೊಳಕ್ಕಾಗುತ್ತೆ? ಅದಕ್ಕೆ ನಾಲ್ಕ್ ಜನ ಕಂಬ ಕ- ಬಡಿಗೆ ಕಟ್ಟಿ ಅದ್ರ ಮೇಲೆ ಚೇರ್ ಇಟ್ಟು ಅದ್ರ ಮೇಲೆ ಕೂರ್ಸ್ಕೊಂಡು ಹೋಗಿದ್ದೆಲ್ಲ ಉಂಟು. ಅಲ್ಲಿಂದ ಹತ್ತು ಹನ್ನೆರಡು ಕಿಲೋಮೀಟರ್ ದೂರದಿಂದ ಹೊತ್ಕೊಂಡ್ ಬರ್ಬೇಕು. ಅದು ಗದ್ದೆ ಅಂಚಲೆಲ್ಲ ಹೊತ್ಕೊಂಡ್ ಬರ್ಬೇಕು. ಭಾರಿ ಕಷ್ಟ ಇದೆ ಮಳೆಗಾಲದಲ್ಲಿ. ಏನು ಅಚ್ಚಿಗೆ ದಾಟ ಒಂದು ಭತ್ತ ತಗೊಂಡೋಗಿ ಮಿಲ್ ಮಾಡಿಸ್ಬೇಕು ಅಂದ್ರೂ ಕೂಡ ತಲೆ ಮೇಲೆ ಹೊತ್ಕೊಂಡೋಗಿ ಭತ್ತ ರೋಡಿಗಿಟ್ಟು ಮಿಲ್ ಮಾಡಿಸ್ಬೇಕು ಸರ್. ಅಷ್ಟು ಒಂದು ಊಟಕ್ಕೂ ಸಹ ನಮಗೆ ಭಾರಿ ಕಷ್ಟ ಆಗುತ್ತೆ ಮಳೆಗಾಲದಲ್ಲೆಲ್ಲ. ಈ ಸರಿ ನೋಡಿ ಸರ್, ತುಂಬಾ ಮಳೆ ಆಯ್ತು, ಸೇತುವೆ ಎಲ್ಲ ತುಂಬಾ ನೀರ್ ಹತ್ತತ್ರ ಬಂದಿತ್ತು. ಭಾರಿ ಕಷ್ಟದಲ್ಲಿ ನಾವು ಜೀವನ ಮಾಡಿದ್. ನಮಗೊಂದು ಸೇತುವೆ ಒಂದು ಮಾಡ್ಕೊಡ್ಲಿ ಅಂತ ನಾವು ಕೇಳ್ತಾ ಇದೀವಿ.